ಹಾಯ್, ಹಲೋ, ನಮಸ್ಕಾರ. ವಿಲೇಜ್ ಮಸಾಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತೇನಪ್ಪ ಅಂದ್ರೆ ಮಣ್ಣಿನ ಮಡಿಕೆಯಲ್ಲಿ ಮೀನು ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ನೋಡಿರಿ ಯಾವ ಥರ ನಮ್ಮ ಮೀನು ಸಾಂಬಾರು ಅಂತೇಳಿ. ಈ ಸಾಂಬಾರು ರೆಸಿಪಿ ಬಹಳ ಸುಲಭವಾಗೈತಿ ಮತ್ತು ಭಾಳ ಟೇಸ್ಟ್ ಆಗಿರ್ತೈತಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ, ತಿಂದು ನೋಡಿರಿ ಹೆಂಗೈತೆ ಅಂತ ಆಮೇಲೆ ನಂಗೆ ಹೇಳ್ರಿ. ನಾನು ಅನ್ಕಿ ಮಾಡಿದ್ದೆ, ಭಾಳ ಚೆನ್ನಾಗಾಗಿತ್ತು, ರುಚಿಯಾಗಿತ್ತು, ಎಲ್ಲರೂ ಭಾಳ ಚೆನ್ನಾಗೈತೆ ಅಂತ ಹೇಳಿದ್ರು. ಇವಾಗ ನೋಡ್ಕೊಂಬರೋಣ ಬರ್ರಿ ಏನೇನು ಬೇಕಂತ. ನಾನು ನೋಡ್ರಿ ಇಲ್ಲೇ ಅರ್ಧ ತೆಂಗಿನಕಾಯಿ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡೇನಿ ಫ್ರೆಂಡ್ಸ್. ಒಂದು ಈರುಳ್ಳಿ ತೊಗೊಂಡೇನಿ, ಆಮೇಲೆ ಒಂದು ಎರಡು ಬೆಳ್ಳುಳ್ಳಿ ಗಡ್ಡೆ, ಆಮೇಲೆ ಸ್ವಲ್ಪ ಒಂದು ಅರ್ಧ ಶುಂಠಿ ಪೀಸ್, ಒಂದು ಟಮಾಟೆ ಹಣ್ಣು ತೊಗೊಂಡೇನಿ ಫ್ರೆಂಡ್ಸ್. ಆಮೇಲೆ ಇಲ್ಲಿ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, 6 ಹಸಿಮೆಣ್ಸಿನ್ಕಾಯಿ. ಆಮೇಲೆ ಕಡೆಗೆ ಕಾಳು ಮೆಣಸು ಒಂದು 10 ಕಾಳು ಮೆಣಸು, ಆಮೇಲೆ ಜೀರಿಗೆ ಒಂದು ಸ್ವಲ್ಪ, ಆಮೇಲೆ ಸ್ವಲ್ಪ ಮೆಂತ್ಯ ಕಾಳು ತೊಗೊಂಡೇನಿ ಫ್ರೆಂಡ್ಸ್. ಆಮೇಲೆ ನೋಡಿ ಹವಿಜ್ ಕಾಳು ಒಂದು ಸ್ವಲ್ಪ ಇಷ್ಟು ತೊಗೊಂಡೇನಿ, ಒಂದು 1.5 ಸ್ಪೂನ್ ಅಷ್ಟು. ಇಲ್ಲೇನಂದ್ರೆ ಒಂದು 25ರಿಂದ 35 ಮೆಣಸಿನ್ಕಾಯಿ ತೊಗೊಂಡೇನಿ ನಾನು. ಅದು ಯಾವ ಮೆಣಸಿನ್ಕಾಯಿ ಅಂದರೆ ಡಬ್ಬಿಗೇರಿ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ. ನೀವು ಯಾವುದಾದ್ರೂ ತೊಗೋಬಹುದು. ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ಹಾಕೋರಿ. ಅಲ್ಲೇ ಎಣ್ಣೆ ಸ್ವಲ್ಪ, ಆಮೇಲೆ ಅರ್ಶಿನ ಪುಡಿ, ಹಳದಿ ಪೌಡ್ರ್ ಬೇಕು ಸ್ವಲ್ಪ. ನೋಡಿರಿ ಫ್ರೆಂಡ್ಸ್, ಇವಾಗ ಮಾಡೋದು ಸ್ಟಾರ್ಟ್ ಮಾಡೋಣ. ಪ್ಯಾನಿಗೆ ಎಣ್ಣೆ ಹಾಕೊಂಬಿಟ್ಟೆ. ಫಸ್ಟಿಗೆ ಏನಂದಪ್ಪ ಅಂದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹುರ್ಕೋಬೇಕು. ಇಲ್ಲಿ ನಾನು ಒಂದು ಮಿಸ್ಟೇಕ್ ಮಾಡಿಬಿಟ್ಟೇನಿ ಫ್ರೆಂಡ್ಸ್. ಅದು ಏನಂದರೆ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬೇಕಾಗಿತ್ತು, ಬಟ್ ನಾನು ಹಂಗೆ ಹಾಕ್ಬಿಟ್ಟೆ. ಅದು ಚಟಪಟ ಚಟಪಟ ಅಂತ ಸಿಡಿತಾ ಇತ್ತು. ಆದರೂ ಏನೂ ಮಾಡೋಕ್ಕಾಗಲ್ಲ, ಇವಾಗ ಹಾಕಿಬಿಟ್ಟೇನಿ ಅಂಥೇಳಿ ಹಾಗೆ ಸಿಡಿದ್ರೂ ಪರವಾಗಿಲ್ಲ ಅಂಥೇಳಿ ಹಾಗೆ ನಾನು ಹಾಕಿ ಮಾಡಿದೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಜೋರಾಗಿ ಸಿಡಿತಾ ಇತ್ತಂದ್ರೆ ಎಲ್ಲ ಕಡೆ ಚೆಲ್ಲಿಬಿಡುತ್ತೆ. ಆದರೂ ಪರವಾಗಿಲ್ಲ, ನಿಮಗೋಸ್ಕರ ಒಟ್ಟು ಸಿಡಿದ್ರು ಬಿಟ್ಟಿಲ್ಲ ನಾನು, ಮಾಡೇ ಬಿಟ್ಟೆ ಇಡುವೆ. ನೋಡಿರಿ ಇವಾಗ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಅದಕ್ಕೆ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಮೆಣಸಿನ್ಕಾಯಿನೂ ಸ್ವಲ್ಪ ಕೆಂಪಾಗೋ ಥರ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡು ಅದು ಸ್ವಲ್ಪ ಮಿಕ್ಸಿಗೆ ಹಾಕಿದ್ರೆ ಇದು ಆಗ್ಬೇಕು, ಆ ಥರ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ ನೆಕ್ಸ್ಟ್ ಇಲ್ಲೇ ನಾನು ಅದು ಕಾಳು ಮೆಣಸು ಅದೆಲ್ಲ ಮೆಂತ್ಯ ಕಾಳೆಲ್ಲ ತೊಗೊಂಡಿದ್ದೆ, ಜೀರಿಗೆ ಎಲ್ಲ ಅದು ಹಾಕ್ತಾಯಿದ್ದೀನಿ. ಅದು ಹಾಕಿ ಅದು ಎಲ್ಲ ಸ್ವಲ್ಪ ಹುರ್ಕೋಬೇಕು ಚೆನ್ನಾಗಿ. ನೋಡಿರಿ ಎಣ್ಣೆ ಹಾಕೊಂಬಿಟ್ಟು ಹುರ್ಕೊಂಬಿಟ್ರೆ ತೊಂದರೆ ಇಲ್ಲ. ಆಮೇಲೆ ಹವಿಜ್ ಕಾಳು ಹಾಕ್ತಾಯಿದ್ದೀನಿ. ಹವಿಜ್ ಕಾಳನ್ನು ಹುರಿಬೇಕು ಅದ್ರ ಜೊತೆಗೆ. ಈ ಮೀನು ಸಾಂಬಾರು ನೀವು ಮಾಡಿದ್ರಿ ಅಂದ್ರೆ ಇಷ್ಟಪಡೋದು 100ಕ್ಕೆ 100 ಗ್ಯಾರಂಟಿ. ನೋಡಿರಿ ನೀವು ಮಾಡಿರಿ, ಏನು ಭಾಳ ಏನೋ ಇದು ಇಲ್ಲ, ಸಲೀಸಾಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಮಾಡಿದ್ದೆ ಎಲ್ಲರಿಗೆ ಭಾಳ ಇಷ್ಟ ಆಯ್ತು, ಎಲ್ಲರೂ ಖುಷಿಪಟ್ಟು ತಿಂದ್ರು, ನಾನು ಖುಷಿಪಟ್ಟು ತಿಂದೆ, ನಿಮಗೂ ಖುಷಿ ಆಗ್ತೈತೆ ಅಂತ ಅಂದ್ಕೊಂಡಿನಿ. ನೋಡಿರಿ ಇದನ್ನೆಲ್ಲ ಇವಾಗ ನಾನು ಇಷ್ಟು ಹುರ್ಕೊಂಡ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕೊಂಡು ಇಟ್ಕೋತೀನಿ. ಹಾಕ್ಕೊಂಡು ಇನ್ನೂ ಒಂದೆರಡು ಐಟಮ್ ಎಲ್ಲ ಹುರ್ಕೋಬೇಕು, ಯಾಕಂದ್ರೆ ಒಳಗಡೆ ಜಾಗ ಸಾಲಲ್ಲ ಅಂಥೇಳಿ ಒಂದು ಸರಿ ಇದು ಹುರ್ಕೊಂಬಿಟ್ಟು ಇದಕ್ಕೆ ಹಾಕ್ಕೊಂಡು ಆಮೇಲೆ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಇವಾಗ ಮತ್ತೆ ಏನಪ್ಪ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡೆ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರ್ಕೋಬೇಕು. ಈರುಳ್ಳಿ ಹುರ್ಕೋಬೇಕು ಸ್ವಲ್ಪ. ಈರುಳ್ಳಿ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪೆಲ್ಲ ಲೈಟಾಗಿ ಮೀಡಿಯಮ್ ಆದರೂ ಏನು ತೊಂದರೆ ಇಲ್ಲ.
ಅಷ್ಟೇ ನೋಡಿ. ಸ್ವಲ್ಪ ಇವಾಗ ಎಣ್ಣೆ ಹಾಕ್ತಾಯಿದ್ದೇನೆ ನಾನು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕು. ಹುರ್ಕೊಂಬಿಟ್ಟು ನೀಟಾಗಿ ಹುರ್ಕೋಬೇಕು. ಈ ಸಾಂಬಾರು ಒಂದ್ಸರಿ ನಿಮ್ಮ ಮನೇಲಿ ಮಾಡಿ ನೋಡಿರಿ, ಆಮೇಲೆ ನನಗೆ ಹೇಳ್ತೀರಿ ನೀವು. ನೋಡಿರಿ, ಒಂದು ಟಮಾಟೆ ಹಣ್ಣು ತೊಗೊಂಡಿದ್ದಲ್ಲ, ಅದನ್ನು ಇಲ್ಲೇ ಹುರಿಬೇಕು. ಹುರ್ಕೊಂಡು ಇದ್ರೆಲ್ಲ ಹುರ್ಕೋಬೇಕು ಫ್ರೆಂಡ್ಸ್. ಇದ್ರಾಗೆ ಹುರ್ಕೊಂಡಿಲ್ಲ ಅಂದರೆ ಸಾರು ಟೇಸ್ಟ್ ಬರಲ್ಲ. ಹಸಿ ಹಸಿ ವಾಸನೆ ಬರ್ತೈತಲ್ಲ, ಅವಾಗ ತಿನ್ನೋಕೆ ಇಂಟ್ರೆಸ್ಟ್ ಬರಲ್ಲ. ಇದು ಹುರಿದ್ರೆ ಹಸಿ ವಾಸನೆ ಹೋಗ್ಬಿಡ್ತೈತಿ, ಸಾರು ಒಳ್ಳೆ ಟೇಸ್ಟ್ ಆಗ್ತೈತಿ. ಅದಕ್ಕೋಸ್ಕರ ಇದೆಲ್ಲ ಈ ಥರ ಹುರ್ಕೋಬೇಕು. ಹುರ್ಕೊಂಡ್ದ ಒಂದು ಸ್ವಲ್ಪ ಟೈಮಿಂಗ್ ಬಿಟ್ಟರೆ ಸಾಂಬಾರು ಮಾಡೋದು ಭಾಳ ಈಜಿ. ನೋಡಿರಿ, ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಇತ್ತಲ್ಲ, ಅದನ್ನು ಕೂಡ ನಾನು ಇಲ್ಲಿ ಹುರ್ಕೊತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಅದನ್ನು ಎಲ್ಲನೂ ಹುರಿಬೇಕು. ಇದರಲ್ಲಿ ಎಲ್ಲ ಹುರ್ಕೊಂಡ್ರೆ ಅಂದ್ರೆ ಟೇಸ್ಟ್ ಬರೋದದು. ಹಸಿ ವಾಸನೆ ಹೋತ ಒಳ್ಳೆ ಟೇಸ್ಟ್ ಬರ್ತೈತಿ. ಇವಾಗ ನೆಕ್ಸ್ಟ್ ನಾನೇನು ಮಾಡ್ತೀನಿ ಅಂದ್ರೆ, ಈಗ ಅದಕ್ಕೆ ಕೊಬ್ಬರಿ ಹಾಕ್ಕೊತೇನೆ ಫ್ರೆಂಡ್ಸ್. ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡಿದ್ದೆ ನಾನು. ಅರ್ಧ ಬಟ್ಲು ಕೊಬ್ಬರಿ ತೊಗೊಂಡು ಕೊಬ್ಬರಿ ತುರ್ಕೊಂಡು ಆಮೇಲೆ ಇದನ್ನೂ ಹುರ್ಕೋಬೇಕು. ಅಷ್ಟೇನು ಕೆಂಪಾಗೋದು ಬೇಡ, ಒಂದು ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಂಡ್ರೆ ಸಾಕು ನೀವು. ನೋಡಿ, ಅರ್ಶಿನ ಪುಡಿ ಐತಲ್ಲ, ಈಗ ಅರ್ಶಿನ ಪುಡಿ ಸ್ಕಿಪ್ ಆಗಿತ್ತು, ಇವಾಗ ತೋರಿಸ್ತಾ ಇದ್ದೀನಿ. ಅರ್ಶಿನ ಪುಡಿ ಒಂದು ಸ್ಪೂನ್ ಹಾಕೊಂಡೇನೆ ನಾನು. ಹಾಕೊಂಡ್ಬಿಟ್ಟು ಹುರ್ಕೋಬೇಕು ನೀಟಾಗಿ. 1.5 ಸ್ಪೂನ್ ಆಯಿತಾ ನೋಡಿರಿ. ಇವಾಗ ನೀಟಾಗಿ ಹುರ್ಕೋಬೇಕು. ಹುರ್ಕೊಂಡ್ಬಿಟ್ಟು ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ನೀವು ಮಾಡೋದು ನೋಡ್ಕೋರಿ. ಭಾಳ ಈಜಿ ಮೀನು ಸಾರು ಮಾಡೋದು, ಒಳ್ಳೆ ಟೇಸ್ಟ್ ಬರ್ತೈತಿ. ನೋಡಿ, ನಾನಿವತ್ತು ಯಾವ ಮೀನು ಅಂದ್ರೆ ಬಂಗಡೆ ಮೀನು ಹಾಕಿದ್ದೆ. ಬಂಗಡೆ ಮೀನು ಸಾಂಬಾರು ಹಾಕಿದ್ದೆ. ಬಂಗಡೆ ಮೀನು ಸಾರು ಮತ್ತು ಫ್ರೈನೂ ಮಾಡಿದೆ. ಫ್ರೈದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮ್ಗೆ ನೆಕ್ಸ್ಟ್. ಇದು ಸಾಂಬಾರ್ದು ಆದ ಕೂಡಲೇ ಅದ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮ್ಗೆ. ಅದು ಒಳ್ಳೆ ರವಾ ಫ್ರೈ ಬಂಗಡೆ ಮಾಡಿದ್ದೆ, ಅದು ಒಳ್ಳೆ ಟೇಸ್ಟ್ ಬಂದಿತ್ತು ನೋಡಿರಿ ಫ್ರೆಂಡ್ಸ್. ಈಗ ಹುರ್ಕೊಂಡೆಲ್ಲ ಇದನ್ನೂ ಹಾಕ್ಕೋಬೇಕು ಜಾರಿಗೆ. ನಮ್ಮದು ಸ್ವಲ್ಪ ದೊಡ್ಡ ಜಾರಲ್ಲ, ಅದಕ್ಕೆ ಎಲ್ಲ ಸೇರಿ ಒಂದು ಹಾಕಿಬಿಟ್ಟಿದ್ದೆ. ಹಾಕಿ ನೀಟಾಗಿ ರುಬ್ಕೋಬೇಕು. ಮತ್ತು ಫ್ರೈದು ವಿಡಿಯೋ ಬಿಡ್ತೇನೆ ನಿಮ್ಗೆ, ಫ್ರೈನೂ ನೋಡ್ಕೊಳ್ರಿ, ಭಾಳ ಚೆನ್ನಾಗಾಗೈತಿ ಬಂಗಡೆ ಫ್ರೈ, ಅದನ್ನೂ ನೋಡ್ಕೊಳ್ರಿ. ನನ್ನ ರೆಸಿಪಿ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ. ಮತ್ತು ಇದೆಲ್ಲ ಸಿಂಪಲ್ ತರೀಕೆಯಿಂದ ಮಾಡೋದು, ಸಿಂಪಲ್ ಸಿಂಪಲ್ಲಾಗಿರೋದು, ಅದೇನು ದೊಡ್ಡ ವಿಷಯ ಅಲ್ಲ ಅಡುಗೆ ಮಾಡೋದೆಲ್ಲ. ಬಟ್ ನನಗೆ ಗೊತ್ತಿದ್ದಷ್ಟು ನಿಮ್ಗೆಲ್ಲರಿಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ನೀವು ಮಾಡಿರಿ. ನಿಮಗೂ ಏನಾರ ರೆಸಿಪಿ ಗೊತ್ತಿದ್ರೆ ನನಗೂ ಹೇಳ್ರಿ ಕಮೆಂಟಲ್ಲಿ, ನಾನು ಮಾಡ್ತೀನಿ ರೆಸಿಪಿ ಹಾಕಿದ್ನ, ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಈ ಥರ ಎಲ್ಲ ಹಾಕೊಂಡ್ಬಿಟ್ಟು ಮಿಕ್ಸಿಗೆ ರುಬ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸಿ ಹಾಕಿದ ಮೇಲೆ ಚೆನ್ನಾಗಿ ಹಾಕ್ಬೇಕು ಫ್ರೆಂಡ್ಸ್. ನೋಡಿ, ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣ್ಸೆಹಣ್ಣು ಮಿಕ್ಸಿಗೆ ಹಾಕ್ಬಿಡ್ರಿ ಅಷ್ಟು. ಹಾಕ್ಬಿಟ್ಟು ಸ್ವಲ್ಪ ನೀರು, ಲೈಟಾಗಿ ನೀರು ಹಾಕ್ಕೊಳ್ರಿ. ಲೈಟಾಗಿ ಭಾಳ ನೀರು ಹಾಕ್ಕೊಂಡ್ರು ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ತಿರುಗಿಸ್ಬಿಡೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೆಲ್ಲ ಏನು ಹೇಳ್ಬೇಕಂತಿಲ್ಲ, ನೀವು ನೋಡ್ಕೊಂಡ್ರೆ ಮಾಡ್ತೀರಿ ಅಂತ ನಂಗೆ ಗೊತ್ತು.
ಒಳ್ಳೆ ಸಾಂಬಾರು, ಮೀನು ಸಾಂಬಾರು, ಏನು ತೊಂದರೆ ಇಲ್ಲ. ಮಾಡಿದರೆ ಮನೆಯಲ್ಲಿ ಎಲ್ಲರೂ ಖುಷಿ ಆಗ್ತಾರಂತ ಭರವಸೆ ನಾ ಕೊಡ್ತೀನಿ ನಿಮಗೆ. ಟ್ರೈ ಮಾಡಿ ನೋಡಿರಿ. ಮಾಡಿಬಿಟ್ಟು ಲೈಕ್ ಮಾಡಿರಿ, ಕಮೆಂಟಲ್ಲಿ ಪ್ಲೀಸ್ ಹೇಳ್ರಿ ನನಗೆ ಏನಂತೇಳಿ. ನನ್ನ ಚಾನಲ್ ಆದಷ್ಟು ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ್ರಿ ಪ್ಲೀಸ್. ಇನ್ನೂ ಒಳ್ಳೊಳ್ಳೆ ವಿಡಿಯೋ, ತುಂಬ ವಿಡಿಯೋಸ್ ಅದಾವೆ, ಎಲ್ಲ ವೀಡಿಯೋಸ್ನ ನಿಮ್ಗೆ ತೋರಿಸ್ತೇನೆ ನಾನು. ನೋಡಿ, ಈ ಥರ ರುಬ್ಕೋಬೇಕು ಫ್ರೆಂಡ್ಸ್. ನೋಡಿ ಹೆಂಗಾಗಿದೆ, ಮಸ್ತಾಗಿದೆ ಅಲ್ಲ ಫ್ರೆಂಡ್ಸ್. ಈ ಥರ ರುಬ್ಕೋಬೇಕು. ಈ ಥರ ರುಬ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಸಣ್ಣ ಆಗ್ಬೇಕು ಅಂದರೆ ಸಾರೊಳಗೆ ಏನೂ ಸಿಗಬಾರ್ದು, ಸಾರು ಹಾಕೊಂಡಾಗ ಏನೂ ಸಿಗಬಾರ್ದು, ಕೊಬ್ಬರಿ ಗಿಬ್ಬರಿ ಆಗಲಿ ಏನೋ ಮಸಾಲೆ ಐಟಮ್ ಯಾವುದೂ ಸಿಗಬಾರ್ದು. ಸಾರು ಅಷ್ಟು ಚೆನ್ನಾಗಿ ಬಂದಿರ್ಬೇಕು. ಬರ್ರಿ ಇವಾಗ ಸಾರು ಮಾಡೋದೆ ಅಂತ ಹಾಕೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ, ಒಂದು 2-3 ಬೆಳ್ಳುಳ್ಳಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು 2-3 ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಅರ್ಧ ಬೆಳ್ಳುಳ್ಳಿ ಒಳಗೆ ಒಂದು 4-5 ಪೀಸ್ ಇರ್ತೈತಲ್ಲ, ಅದು ಬಿಡಿಸಿಬಿಟ್ಟು ಹಾಕಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ಮಣ್ಣಿನ ಗಡಿಗೆಯಲ್ಲಿ ಮೀನು ಸಾಂಬಾರು ಭಾಳ ಟೇಸ್ಟ್ ಆಗೈತಿ. ನೀವು ಬೇರೆ ಪಾತ್ರೆ ಮಾಡೋಕ್ಕಿಂತ ಇದ್ರೊಳಗೆ ಒಂದು ಸರಿ ಮಾಡಿ ನೋಡಿರಿ. ಮತ್ತು ಇವಾಗ ಏನಂದ್ರೆ ನೋಡಿ ಫ್ರೆಂಡ್ಸ್, ಈಗೆಲ್ಲಾನು ಸ್ವಲ್ಪ ಬಿಸಿ ಆದ ಮೇಲೆ ಏನಿಲ್ಲ, ಇವಾಗ ರುಬ್ಕೊಂಡಿದ್ದ ಮಸಾಲೆ ಐತಲ್ಲ, ರುಬ್ಕೊಂಡಿದ್ದ ಮಸಾಲೆ ಹಾಕ್ಕೊಂಡೇನಿ ನೋಡಿರಿ. ಹಾಕೊಂಡ್ಬಿಟ್ಟು ಏನಿಲ್ಲ ಫ್ರೆಂಡ್ಸ್, ಅದಕ್ಕೆ ಇದು ಅದ್ರ ಒಳಗಡೆ ಸ್ವಲ್ಪ ನೀರು ಹಾಕಿ ಆ ಪಾತ್ರೆ ಒಳಗೆ ಇದ್ದಿದ್ದ ಮಸಾಲೆ ಎಲ್ಲ ಅದಕ್ಕೆ ಹಾಕೋಬೇಕು. ಹಾಕೊಂಡಾದ್ಮೇಲೆ ನಿಮ್ಗೆ ಎಷ್ಟು ಬೇಕಪ್ಪ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು, ಭಾಳನೂ ನೀರು ಹಾಕೋಕ್ಕೋಗ್ಬಾರ್ದು ಅಷ್ಟೇ. ಇವಾಗ ನಾವು ಮಾಡಿದ್ದು ಒಂದು 2 ಟೈಮ್ ಊಟಕ್ಕೆ ಮಾಡಿದ್ವಿ. ಎಷ್ಟಂದ್ರೆ ಸುಮಾರು ಒಂದು 8 ಜನಕ್ಕೆ ಮಾಡಿದ್ವಿ ಫ್ರೆಂಡ್ಸ್. ಒಂದು ಟೈಮ್ ಊಟ 8 ಜನಕ್ಕೆ ಮಾಡಿದ್ವಿ. ಅದಕ್ಕೋಸ್ಕರ ನಿಮಗೆ ಜಾಸ್ತಿ ಬೇಕಂದ್ರೆ ಮಸಾಲೆ ಜಾಸ್ತಿ ಮಾಡ್ಕೋಬೇಕು ನೀವು, ಇಲ್ಲಪ್ಪ ಅಂದ್ರೆ ಕಡಿಮೆ ಮಾಡ್ಕೋಬೇಕು, ನಿಮ್ಮ ಮೇಲೆ ಡಿಪೆಂಡೆ. ನೋಡಿರಿ, ನಾವು ಇವಾಗ 8 ಜನಕ್ಕೆ ಒನ್ ಟೈಮ್ ಊಟಕ್ಕೆ 8 ಜನಕ್ಕೆ ಮಾಡಿತ್ತೆ. ನಿಮ್ಗೆ ಎಷ್ಟು ಬೇಕಂತ ಅದ್ರ ಮೇಲೆ ನೀವು ಹಾಕ್ಕೊಂಡು ಮಸಾಲೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್, ಇಷ್ಟ ಇವಾಗ ಆಯ್ತಲ್ಲ, ಇಷ್ಟೆಲ್ಲ ಮಸಾಲೆ ಹಾಕ್ಕೊಂಡ್ವಲ್ಲ, ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಕುದಿಯೋ ತನಕ ಮೀನು ಹಾಕ್ಬೇಡ್ರಿ, ಚೆನ್ನಾಗಿ ಕುದೀಲಿ. ಹಸಿ ವಾಸನೆ ಸ್ವಲ್ಪ ಇದ್ದರೆ ಎಲ್ಲ ಹೋಗ್ಬೇಕು, ಕುದಿಬೇಕು. ನೋಡಿ, ನೀರು ಹಾಕ್ಕೊತಾ ಇದ್ದೇನೆ ಇವಾಗ ನಾನು. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಅಂದ್ರೆ ಮಸಾಲೆ ಮೇಲೆ ಡಿಪೆಂಡ್ ಆಕೈತಿ. ನಾಳಿದ್ದೆಲ್ಲ 8 ಜನಕ್ಕಂತ ಅಷ್ಟು ನೀರು ಮಟ್ಟ ಹಾಕ್ಕೊಂಡೀನಿ ನಾನು. ನೋಡಿರಿ, ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಎಷ್ಟು ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ರಿ. ಹಾಕೊಂಡ್ಮೇಲೆ ಮತ್ತೇನಪ್ಪ ಅಂದ್ರೆ ಈ ಗಡಿಗೆನ ನಾನು 350 ರೂಪಾಯಿ ಕೊಟ್ಟು ತೊಗೊಂಡೀನಿ ಫ್ರೆಂಡ್ಸ್. ರಾಜಸ್ಥಾನದವ್ರು ಮಾರಕ್ಕಂತ ಬಂದಿದ್ದರೆ ತೊಗೊಂಡೀನಿ. ಬಟ್ ಚೆನ್ನಾಗಿ ಬಂತು, ಏನು ತೊಂದರೆ ಇಲ್ಲ. ಸ್ವಲ್ಪ 350 ರೂಪಾಯಿನೂ ಜಾಸ್ತಿ ಆಯ್ತು. ಅವರು 750 ರೂಪಾಯಿ ಹೇಳಿದ್ರು ನಂಗೆ, ಬಟ್ ನಾನು ಅಷ್ಟು ಕೊಟ್ಟಿಲ್ಲ, 350 ರೂಪಾಯಿ ಕೊಟ್ಟೀನಿ. ಅದಕ್ಕಿಂತ ನೀವು ಸಂತೆ ಒಳಗೆ ತೊಗೊಳೋದು ಬೆಸ್ಟ್. ಸಂತೆ ಒಳಗಡೆ ಇದು ಹಿಡಿಕೆ ಪಡಿಕೆ ಏನೂ ಸಿಸ್ಟಮ್ಸ್ ಇರೋಂಗಿಲ್ಲ. ಬಟ್ ಅದು 150 ರೂಪಾಯಿ 200 ರೂಪಾಯಿಗೆಲ್ಲ ಸಿಗ್ತೈತೆ ನಿಮ್ಗೆ. ಅದು ಏನು ತೊಂದರೆ ಇಲ್ಲ. ತೊಗೊಂಬಂದ ಕೂಡಲೇ ನೀವು ಒಂದೇ ಸರಿಗೆ ಒಲೆ ಮೇಲೆ ಇಡಬಾರ್ದು. ಅದನ್ನ 2 ದಿವಸ ನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಒಂದು ದಿವಸ ಒಣಗಿದ ಮೇಲೆ ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕು. ನೋಡ್ರಿ, ನನ್ನ ಸಾಂಬಾರು ಎಲ್ಲ ಕುದಿ ಬಂದೈತಿ ಈಗ.
ಈಗ ಕುದಿ ಬಂದೈತೆ ಸಾಂಬಾರು. ಈ ಥರ ಕುದಿ ಬರ್ಬೇಕು, ಘಮ್ ಅಂತ ವಾಸನೆ ಬರ್ತೈತೆ. ಮಾಡಿ ನೋಡಿರಿ. ಇನ್ನೊಂದು ಸ್ವಲ್ಪ ಕುದಿ ಬರಲಿ ಅಂತ ಇಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿರಿ ಎಷ್ಟು ಕುದಿ ಬಂತ. ಈ ಥರ ಕುದಿ ಬರ್ಬೇಕು. ಈ ಥರ ಕುದಿ ಬಂದು ಚೆನ್ನಾಗಿ ಘಮ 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 ಅಂತ ಇತ್ತು ಮೀನು ಸಾಂಬಾರು. ಅಷ್ಟು ಚೆನ್ನಾಗಾಗಿತ್ತು ಫ್ರೆಂಡ್ಸ್, ನಿಜ ಹೇಳ್ತೇನೆ ಅಂದ್ರೆ ಅಷ್ಟು ಚೆನ್ನಾಗಾಗಿತ್ತು. ನೋಡಿರಿ, ಇವಾಗ ಮೀನು ಹಾಕ್ತಾಯಿದ್ದೀನಿ ನಾನು ಒಂದೊಂದೇ ಒಂದೊಂದೇ. ಈ ಥರ ಕುದಿ ಬಂದಮೇಲೆ ನೀವು ಮೀನು ಹಾಕ್ಬೇಕು. ಮೀನು ಈ ಥರ ಕುದಿ ಬಂದಮೇಲೆ ಹಾಕಿದ್ರೆ ಒಂದು 5 ನಿಮಿಷ ಆದಮೇಲೆ ಆಫ್ ಮಾಡ್ಬೇಕು, ಇಲ್ಲಾಂದ್ರೆ ಮೀನೆಲ್ಲ ಹೋಗ್ಬಿಡ್ತೈತೆ ಫ್ರೆಂಡ್ಸ್. ಅದಕ್ಕಾಗಿ ಮೀನು ಸಾರು ಭಾಳ ಟೇಸ್ಟ್ ಆಗಿತ್ತು, ಮಾಡಿ ನೋಡಿರಿ ನೀವು, ನೋಡ್ಕೊರಿ, ಮಾಡಿರಿ, ನನಗೂ ಸಪೋರ್ಟ್ ಮಾಡಿರಿ. ನನಗೂ ಗೊತ್ತಿದ್ದ ಅಡುಗೆ ಇನ್ನೂ ತುಂಬ ಗೊತ್ತೈತಿ, ಎಲ್ಲ ಅಡುಗೆನೂ ಮಾಡಿ ಹಾಕ್ತೇನೆ ನಾನು. ಇನ್ನೂ ಕೇಕ್ ಮಾಡ್ಬೇಕು, ಬರ್ಡೇ ಕೇಕ್ ಮಾಡ್ಬೇಕು, ಪಫ್ಸ್ ಮಾಡ್ಬೇಕು. ನಾನು ಇನ್ನೂ ಭಾಳ ಭಾಳ ಐಟಮ್ ಏನೇನೋ ಮಾಡೋದೈತಿ. ಆದರೂ ಟೈಮ್ ಇಲ್ಲ, ಟೈಮ್ ಇಲ್ಲ. ಕೆಲಸದ ನಡುವೆನೋ ಸ್ವಲ್ಪ ಫ್ರೀ ಮಾಡ್ಕೊಂಡು ಮಾಡ್ತಾಯಿದ್ದೇನೆ ನಾನು. ನೀವು ನೋಡ್ರಿ, ಕಲ್ಕೊರಿ ಅಂತೇಳಿ, ಅದಕ್ಕೆ ನೀವು ನಂಗೆ ಸಪೋರ್ಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಹೆಂಗಾಗೈತೆ ಅಂತ ನೋಡಿಬಿಟ್ಟೆ ಹೇಳ್ರಿ ನೀವು. ನೆಕ್ಸ್ಟ್ ಟೈಮ್ ನೀವು ಮಾಡಿ ತಿಂದಾದ್ಮೇಲೆ ಆಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಸಾಂಬಾರು ಅಂತೇಳಿ. ಅಷ್ಟೇ ಫ್ರೆಂಡ್ಸ್, ಮತ್ತೇನಿಲ್ಲ. ಮತ್ತೇನಿದ್ರು ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋ ಇವಾಗ ಫ್ರೈದು ಅಂತೇಳಿ ನಾನು ಫ್ರೈನೂ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ಥರ ಮಾಡ್ಬೇಕಂತೇಳಿ. ಬಂಗಡೆ ಫ್ರೈ, ನಮ್ಮ ಕಡೆ ಬಂಗಡನ ಫೇಮಸ್ ಅಲ್ಲ, ಬಂಗಡೆ ಫ್ರೈ, ಬಂಗಡೆ ಅಂದರೆ ಎಲ್ಲರಿಗೂ ಇಷ್ಟ. ನೋಡಿ ಫ್ರೆಂಡ್ಸ್, ಇವಾಗ ಹಾಗೆ ಮುಚ್ಚಿಬಿಟ್ಟು ಒಂದು 10 ನಿಮಿಷ, ಒಂದು 5, 6, 7 ನಿಮಿಷ ಕುದಿ ಬರೋ ಮಟ್ಟ ಇಡ್ಬೇಕು ಫ್ರೆಂಡ್ಸ್. ಇಟ್ಬಿಟ್ಟು ಆಮೇಲೆ ಕುದಿ ಬಂತಂದ್ರೆ ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರ್ಬೇಕು, ಮಿಕ್ಸ್ ಮಾಡ್ತಾ ಇರ್ಬೇಕು ಮೀನೆಲ್ಲ. ನೋಡಿ ಇವಾಗ ಕುದಿ ಬಂತು ನೋಡಿರಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತೆ ನೋಡಿ. ಈ ಥರ ಕುದಿ ಬರ್ಬೇಕು. ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ, ಇನ್ನೊಂದು 5-6 ನಿಮಿಷ ಸ್ವಲ್ಪ ಚೆನ್ನಾಗಿ ಕುದೀತಂದ್ರೆ ನೋಡಿ ಇವಾಗ ಈ ಥರ ಕುದಿಬೇಕು. ನಿಮ್ಗೆ ಗೊತ್ತಾಗ್ತೈತೆ ಮೀನೆಲ್ಲ ಕುದಿದ್ದೆಲ್ಲ ನೋಡ್ಬೇಕು ಒಂದ್ಸರಿ, ಮೀನು ಕುದೈತಿಲ್ಲ ಅಂತೇಳಿ ನೋಡ್ಕೊರಿ. ಆ ಥರ ಚೆನ್ನಾಗಿ ಬಂದೈತೆ ಮೀನು ನೋಡ್ರಿ, ಎಲ್ಲ ಕುದೈತೆ ಮೀನು. ಅಷ್ಟೇ, ಮೀನು ಸಾರು ಮಾಡೋದೇನು ಭಾಳ ಏನು ದೊಡ್ಡ ವಿಷಯ ಅಲ್ಲ, ಅದ್ರ ಮಾಡೋದೆಲ್ಲ ಕಲ್ಕೊಂಡಿರ್ಬೇಕು. ಮೀನು ಸಾರು ಏನು ದೊಡ್ಡ ವಿಷಯ ಅಲ್ಲ, ಮಾಡ್ಬೋದು. ನೀವು ಮಾಡಿರಿ, ತಿನ್ನಿಸ್ರಿ ಎಲ್ಲರಿಗೆ, ನಿಮ್ಮ ಕೈ ರುಚಿ ಅವ್ರಿಗೆ ಗೊತ್ತಾಗಲಿ ಹೆಂಗೆ ಅಡುಗೆ ಮಾಡ್ತೀರಿ ನೀವು ಅಂತೇಳಿ. ನೋಡಿರಿ, ಒಳ್ಳೆ ಕುದಿ ಬಂದೈತೆ ಸಾಂಬಾರು, ಈಗ ಘಮ ಘಮ ಅಂತ ಐತೆ. ಬಾರಿ ನೋಡೋಣ, ಸರ್ವ್ ಮಾಡೋಣ ಹೆಂಗಿರ್ತೈತೆ. ಬಾಳೆ ಎಲೆ ಊಟ ಭಾಳ ಚಂದ ಫ್ರೆಂಡ್ಸ್. ನೋಡಿರಿ, ಬಾಳೆ ಎಲೆಯಲ್ಲಿ ಇವತ್ತು ಮೀನು ಸಾರು ಊಟ ಮಾಡ್ತಾಯಿದ್ದೀನಿ. ನೀವು ಈ ಥರ ಮಾಡ್ಕೊಂಡು ತಿಂತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಫ್ರೆಂಡ್ಸ್, ನೋಡಿರಿ ಇವಾಗ ಮೀನು ಸಾಂಬಾರು ಹಾಕ್ತಾಯಿದ್ದೀನಿ, ಯಾವ ಥರ ಐತೆ ಅಂತೇಳಿ ನೋಡಿರಿ. ಓಕೆ, ಸಪೋರ್ಟ್ ಮಾಡಿರಿ ನನಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಒಂದಾಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye bye, see you, love you. Comment ಮಾಡಿರಿ ನನಗೆ. Okay, bye friends.